ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಸನ್ಮಾನಿಸಲಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸುತ್ತಿರುವ ಜನಸ್ನೇಹಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರಿಗೆ ತೊರ್ಕೆ ಗ್ರಾಮ ಪಂಚಾಯತ್ ಹಾಗೂ ಊರ ನಾಗರಿಕರ ವತಿಯಿಂದ ಸನ್ಮಾನ ಹಾಗೂ ಜನಸಂಪರ್ಕ ಸಭೆಯು ನಾಡವರ ಸಭಾಭವನ ತೊರ್ಕೆಯಲ್ಲಿ ನಡೆಯಿತು. ಈ ವೇಳೆ ನಾಡವ ಸಮಾಜ, ನಾಮಧಾರಿ ಸಮಾಜ, ಮೀನುಗಾರರ ಸಮಾಜ, ಹಳ್ಳೇರ ಸಮಾಜ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಹಾಗೂ ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಪ್ರಧಾನ ಅರ್ಚಕರಾದ ರಾಜಗೋಪಾಲ್ ಅಡಿ ಗುರೂಜಿ ಅವರು ಸನ್ಮಾನಿಸಿ ಗೌರವಿಸಿದ್ರು. ಜನಸಂಪರ್ಕ ಸಭೆ ಹಾಗೂ ನಾಗರಿಕರ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಾನೂನಿನ ವ್ಯವಸ್ಥೆಯಲ್ಲಿ ಎಲ್ಲರೂ ಸಮಾನರು. ಅಕ್ರಮ ದಂಧೆ, ಮಟ್ಕ, ಜೂಜು, ಮಾದಕ ದ್ರವ್ಯ ಪೂರೈಕೆಯಲ್ಲಿ ಯಾರೇ ತೊಡಗಿದ್ರೂ ಜಾತಿ, ಮತ, ಧರ್ಮ, ಅಂತಸ್ತು ಭೇದವಿಲ್ಲದೆ ನಿರಾದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. ಜಿಲ್ಲೆಯು ಶಾಂತಿಯುತವಾಗಿರಬೇಕು, ಯಾವುದೇ ಅಕ್ರಮಗಳಿಗೆ ಅವಕಾಶ ನೀಡುವುದಿಲ್ಲ ಎಂದ ಅವರು, ನಿನ್ನೆಯಷ್ಟೇ ಓರ್ವ ಪ್ರಭಾವಿಯನ್ನ ಜೈಲಿಗೆ ಕಳಿಸಿದ್ದೇವೆ. ಜಿಲ್ಲೆ ಶಾಂತಿಯಾಗಿರಬೇಕು. ಗೋಕರ್ಣಕ್ಕೆ ಬರುವ ಪ್ರವಾಸಿಗರಿಗೆ ಸುರಕ್ಷತೆಗೆ ಹೆಚ್ಚಿನ ಕ್ರಮ ವಹಿಸಬೇಕು. ಇಲಾಖೆಯಲ್ಲಿ ಮಹತ್ತರ ಬದಲಾವಣೆಗಳನ್ನ ಮಾಡಿದ್ದೇವೆ. ಕಾರವಾರದಲ್ಲಿ ಎಸ್ಪಿ ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲನ್ನ ಸ್ವೀಕರಿಸಲು ಅನೇಕ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಈ ಭಾಗದ ಜನರ ಪ್ರೀತಿ ಅಭಿಮಾನದಿಂದ ಸನ್ಮಾನಿಸಿರುವುದು ನನಗೆ ಕರ್ತವ್ಯ ನಿರ್ವಹಿಸಲು ಇನ್ನಷ್ಟು ಪ್ರೋತ್ಸಾಹ ಸಿಕ್ಕಿದಂತಾಗಿದೆ ಎಂದು ಹೇಳಿದರು.
ಸನ್ಮಾನ್ಯ ಗೃಹಮಂತ್ರಿಗಳು ಈ ಜಿಲ್ಲೆಗೆ ಬಂದು ನಮ್ಮ ಉತ್ತರ ಕನ್ನಡ, ನಾವು ಎಲ್ಲರೂ ಕೇಳ್ತೀವಿ, ನೀವು ಆಯ್ತು, ನೀವೆಲ್ಲ ಸಭಾಭವನ ಎಲ್ಲ ಕಟ್ಟಿಸಿದ್ದೀರಾ, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ನೀವು ಒಂದ್ಸತಿ ಎಲ್ಲರೂ SP ಆಫೀಸ್ಗೆ ಬರ್ಬೇಕೀಗ. SP ಆಫೀಸ್ಗೆ ಬಂದ್ರೆ ಸಾರ್ವಜನಿಕರಿಗೆ ಕಂಪ್ಯೂಟರ್ ಟ್ರೈನಿಂಗ್ ಮಾಡೋದಕ್ಕೆ ಒಂದು ಕಂಪ್ಯೂಟರ್ ಸೆಟ್ ಅನ್ನ ಅದನ್ನ ಓಪನ್ ಮಾಡಿದ್ದೀವಿ. ನೀವೆಲ್ಲ ಬಿಸಿಲಲ್ಲಿ ಬರ್ತೀರಾ, ನಿಮ್ಗೆಲ್ಲರಿಗೂ ಎಸಿನಲ್ಲಿ ಕೂರಿಸುವಂತಹ ಒಂದು ವೇಟಿಂಗ್ ಹಾಲ್ನ ನಾವು ಮಾಡಿದ್ದೀವಿ ಜನಗಳಿಗೆ. ನೀವು ಯಾರೇ ಬಂದ್ರು, SP ಸಿಕ್ಕಿದ್ರು ಸಿಕ್ಕಿಲ್ಲ ಅಂದ್ರೂ ಸಹ ನಿಮ್ಮ ಫೋನ್ ತಗೊಂಡು ನಿಮ್ಮ ಸಮಸ್ಯೆನ ಪರಿಷ್ಕಾರ ಮಾಡುವಂತ ಒಂದು ಆಟೋಮೆಟಿಕ್ ಜನರೇಟ್ ಸಿಸ್ಟಮ್ನ ನಾವು ಅಲ್ಲಿ ಮಾಡಿದ್ದೀವಿ. ಗಾಂಧೀಜಿ, ಅಂಬೇಡ್ಕರ್, ಬಸವಣ್ಣ ಮತ್ತೆ ರವೀಂದ್ರನಾಥ್ ಠಾಗೂರ್ ಅಂತ ದೊಡ್ಡ ನಮ್ಮ ಕಾನ್ಸ್ಟೇಬಲ್ ನಿಲ್ಲಿಸಿದಂತ ಹೈ ಲೆವೆಲ್ ಇದೆ. ಎಲ್ಲರಿಗೂ ಶಾಂತಿ ಸಿಗಲಿ ಅಂತ ಬುದ್ಧನ ಒಂದು ವಿಗ್ರಹವನ್ನ ನಾವಲ್ಲಿ ಆವಿಷ್ಕರಣೆ ಮಾಡಿದ್ವಿ. ನೀವು ಬಂದವರಿಗೆ ಒಳ್ಳೆ ಟಾಯ್ಲೆಟ್ ಫೆಸಿಲಿಟಿನ ಗೌರ್ಮೆಂಟ್ ಅಲ್ಲಿ ಮಾಡಿಕೊಟ್ಟಿದೆ. ನೆಕ್ಸ್ಟ್ ಜಿಲ್ಲಾ ಪೊಲೀಸ್ ಕಚೇರಿ ಅನ್ನೋದು ಒಂದು ಪಾಸಿಟಿವ್. ಅಂದ್ರೆ ನೀವು ಯಾರು ನೊಂದವರು ಬರ್ತೀರೋ ಅಥವಾ ಕಷ್ಟ ಹೊತ್ಕೊಂಡ್ ಬರ್ತೀರೋ, ನಿಮಗೆ ಒಂದು ಗ್ಲಾಸ್ ನೀರು ಕೊಟ್ಟು ನಿಮ್ಮ ಕಷ್ಟವನ್ನು ಆಟೋಮೆಟಿಕ್ ಆಗಿ ಕೇಳಿಸ್ಕೊಳ್ಳೋಕೆ ಒಂದು ಅಧಿಕಾರಿಯನ್ನು ಸಹ ನಾವು ನೇಮಕ ಮಾಡಿದ್ವಿ. ನಮ್ಗೆ ಗೊತ್ತು, ಉತ್ತರ ಕನ್ನಡದಲ್ಲಿ not only Gokarna, ಬಸ್ಸಿನ ಹೈವೇ ಇಟ್ಕೊಂಡು ಬರ್ಬೋದು, ಬೇರೆ ಬೇರೆ ಹಳಿಯಾಳ ಇರ್ಬೋದು, ಬೇಡ ಇರ್ಬೋದು, ಅಥವಾ ನಮ್ಮ ಬನವಾಸಿ ಕಡೆಯಿಂದ ಯಾರು ಮುಟ್ಟುಗೋಡಿಂದ ಬರ್ಬೇಕಾದ್ರೆ SP ಸಿಕ್ಕಿಲ್ಲ ಅಂತ ಹೇಳಿದ್ರೆ ಅವತ್ತು ಅವ್ರ ಕೆಲಸನೇ ಯಾರು ಇರಲಿಲ್ಲ. ಈಗ ಸಿಸ್ಟಮ್ ಇಲ್ಲ, ಯಾರೇ ಬಂದ್ರು ಅವರು ಕಂಪ್ಯೂಟರ್ ಜನರೇಟರ್ ಅಪ್ಲಿಕೇಶನ್ ಜನರೇಟ್ ಆಗುತ್ತೆ. ನಾನು ತಿರ್ಗಾ ಏನು ಬಂದ ನಂತರ ಅದನ್ನ ತಿರ್ಗಾ ಮಾತಾಡುವಂತ ವ್ಯವಸ್ಥೆಯನ್ನು ಸಹ ನಾವು ಈಗ ಮಾಡಿದ್ದೀವಿ. ಹಾಗಾಗಿ ಅದೊಂದಾಯಿತು. ಸಂಜೆ ಹೊತ್ತೆಲ್ಲ ನಮ್ಮ ಪೊಲೀಸರು ನಿಮ್ಮ ಗ್ರಾಮಗಳಿಗೆ ನಾವು ಭೇಟಿ ಮಾಡ್ತಾ ಇದ್ವಿ, ಬೀಟ್ಗಳಿಗೆ ಭೇಟಿ ಮಾಡ್ತಾ ಇದ್ವಿ. ನಿಮ್ಮ ಸಮಸ್ಯೆ ಹೊತ್ಕೊಂಡು SP office ಹತ್ರ ಬರೋಂಗಿಲ್ಲ. ಯಾರು SP office ಹತ್ರ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನಮ್ಮ ಇಲ್ಲಿರುವಂತ constable, head constable, PSI ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಜಾಸ್ತಿ ಅರ್ಜಿಗಳು ಯಾವ ಪೊಲೀಸ್ ಸ್ಟೇಷನ್ ಬರ್ತದೋ ಆ ಅಧಿಕಾರಿಗಳಿಗೆ ನಾನು ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ SP ಹತ್ರ ಯಾವುದೇ ಸಮಸ್ಯೆ ಪರಿಷ್ಕಾರಕ್ಕೆ ಯಾರು ಬರಬಾರ್ದು. ನಮ್ಮ ಠಾಣಾಧಿಕಾರಿಗಳೇ SPಗಳು, ನಮ್ಮ ಬೀಟ್ ಕಾನ್ಸ್ಟೇಬಲ್ಗಳೇ SPಗಳು. ಅವರೇ ಅವರ ವಿವೇಚನೆಯನ್ನು ಕಾನೂನುಬದ್ಧವಾಗಿ ಪರಿಷ್ಕಾರ ಮಾಡುವಂಥದ್ದು ನಮ್ಮ ಪೊಲೀಸ್ ಠಾಣೆಗಳಲ್ಲಿ ಆಗಬೇಕು. ಪೊಲೀಸ್ ಠಾಣೆಗಳಿಗೆ ಅಂತ ಬರೋರಿಗೆ ಅದು ನೆಮ್ಮದಿಯ ತಾಣವಾಗಿ ಪೊಲೀಸ್ ಸ್ಟೇಷನ್ ಬದಲಾಗಬೇಕು. ಯಾವುದೇ ದೌರ್ಜನ್ಯ, ಯಾವುದೇ ಲಂಚಗುಳಿತನ, ಯಾವುದೇ ರಾಜಕೀಯ ಪ್ರಭಾವ ಇಲ್ಲದಿರ ಕಾನೂನು ಪ್ರಕಾರ ಕೆಲಸ ಮಾಡುವಂತಹ ಒಂದು ಸ್ಟೇಷನ್ ಆಗಬೇಕು.
ಗೋಕರ್ಣ ಮಹಾಬಲೇಶ್ವರ ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಗೋಕರ್ಣ ಅರ್ಬನ್ ಬ್ಯಾಂಕಿನ ನಿರ್ದೇಶಕರಾದ ರಾಜಗೋಪಾಲ್ ಅಡಿ ಗುರೂಜಿ ಅವರು ಮಾತನಾಡಿ, ಈ ಜಿಲ್ಲೆಗೆ SP Narayan ಅವರು ಆಗಮಿಸಿದ ನಂತರ ಪ್ರವಾಸಿ ತಾಣದಲ್ಲಿ ಹಲವು ಉಪಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸಾಂಸ್ಕೃತಿಕ ಉತ್ಸವಗಳು, ಜಾತ್ರೆಗಳು ಅತ್ಯಂತ ಸಾಂಗವಾಗಿ ನೆರವೇರುತ್ತಿದೆ. ಗೋಕರ್ಣ ಕ್ಷೇತ್ರದಲ್ಲಿ ಅನೇಕ ಕಾರ್ಯಕ್ರಮಗಳು ಶಿಸ್ತುಬದ್ಧವಾಗಿ ನಡೆಯುತ್ತಿವೆ ಎಂದು ಹೇಳಿದರು.
ಅಂತ ಒಂದು ಸಾಧನೆ, ಅದೊಂದು ಸಾಧನೆ. ಆ ಒಂದು ಜೀವಿಯನ್ನು ಸಹಿತ ಪ್ರತಿಯೊಂದು ಆತ್ಮ ನಮ್ಮಲ್ಲಿ ಏನು ಹೇಳ್ತಂದ್ರೆ, ನಮ್ಮ ಶಾಸ್ತ್ರದ ಪ್ರಕಾರ ಪ್ರತಿಯೊಂದು ಇದ್ರೂ ಸಹಿತ ಆತ್ಮಗಳು ಯಾವುದೋ ಜೀವಗಳ ಬೇರೆ ಬೇರೆ ಜೀವಿಗಳಲ್ಲಿ ಆಗ್ಬೋದು. ಅದು ಒಂದು ನೊಂದಂತ ಜೀವಿ, ಅದು ಐ ವಿಟ್ನೆಸ್ ಆಗಿರೋ ಶಿರೂರು ಗುಡ್ಡದ ತಂದೆ. ಅದನ್ನು ಸಹಿತ ಪರಿಪೂರ್ಣತೆಯನ್ನು ಮಾಡಿದಂಥ ಕೀರ್ತಿ ನಮ್ಮ ಎಂ ನಾರಾಯಣ ಅವರಿಗೆ ಸಲ್ಲಬೇಕಾಗ್ತದೆ. ಅದನ್ನ ನಾ ಈ ಸಂದರ್ಭ ಹೇಳಿ ಬಯಸ್ತಿದ್ದೇನೆ. ಅದೇ ರೀತಿಯಲ್ಲಿ ಇಲ್ಲಿ ಸಂಸ್ಕೃತಿಯ ಪ್ರತಿಬಿಂಬವಾದ ಸುಗ್ಗಿ ಇದರಲ್ಲಿ, ಇಲ್ಲಿಯ ಸುಗ್ಗಿ ಇದರಲ್ಲಿ ಹೋಗಿ ಅಲ್ಲಿ ಅವರಿಗೆ ಪ್ರೋತ್ಸಾಹಿಸಿ, ಅದನ್ನು ಭಾಗವಹಿಸಿ, ಅದನ್ನ ಕುರಾಯಿನಲ್ಲಿ ಹಾಕಿ, ಹೌದು, ಅದನ್ನೆಲ್ಲ ಮಾಡಿ ಅದರಲ್ಲಿ ವಿಂಗಲ್ ಆಗೋದಿದೆಯಲ್ಲ, ಅದು ಬಹಳ ಒಂದು ವಿಶೇಷವಾದ, ಅದು ಎಲ್ಲರಿಗೂ ಸಾಧ್ಯ ಇಲ್ಲ. ಅಂತ ಒಂದು ಅದನ್ನು ಮಾಡಿ ನಮ್ಮ ಇಲ್ಲಿಯ ಕಲೆ, ನಮ್ಮ ಸಂಸ್ಕೃತಿಯನ್ನು ಸಹಿತ ಹುರಿದುಂಬಿಸಿದ್ದಾರೆ. ಅದಕ್ಕೆ ಸಹಿತ ಅವರಿಗೆ ಸಹಿತ ಧನ್ಯವಾದ ಹೇಳ್ತೇನೆ. ಅಷ್ಟೇ ಅಲ್ಲ, ನಮ್ಮಲ್ಲಿ ಗೋಕರ್ಣೋತ್ಸವ, ಇತ್ತೀಚೆಗೆ ಗೋಕರ್ಣೋತ್ಸವ ಆದಾಗ ನಮ್ಮ ನಾಡಿನ ನುಡಿಯ ಬಗ್ಗೆ ಮತ್ತು ನಾಡಿನ ಬಗ್ಗೆ, ಸಂಸ್ಕೃತಿ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂದರೆ ಅದನ್ನು ಪ್ರೇರೇಪಿಸುವಂಥ ಹಾಡನ್ನು ಸಹಿತ ಸ್ವತಃ ನಾವು ಅದಕ್ಕಾಗಿ ನಾವು ಮಾತಾಡ್ತಿದ್ವಿ, ಪ್ರದೀಪ್ ನಾಯ್ಕ ನಾವೆಲ್ಲ ಮಾತಾಡಿದಾಗ, ಇಲ್ಲ ನಾವು ಗೋಕರ್ಣದಲ್ಲೂ ಸಹಿತ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ರೆ ಅಷ್ಟರೊಳಗೆ ಈಗ ಒಂದು ತೊರಕೆಯಲ್ಲಿ ಮಾಡುವಂಥ ಒಂದು ಯೋಗ ಬಂತು. ಇದು ನಮ್ಮ ಇದು ಬಹಳ ಸಣ್ಣ ಕ್ಷೇತ್ರ ಅಲ್ಲ. ಈಗ ಶ್ರೀಧರ್ ಮಾತಾಡ್ತಲ್ಲ ಹೇಳಿ ಸಣ್ಣ ಶಾಲೆ ಇರ್ಬೋದು, ಇಲ್ಲ, ಇಲ್ಲಿ ಶಾಲೆ ಸಣ್ಣ ಇರ್ಬೋದು, ಆದ್ರೆ ಇಲ್ಲಿ ಕಲ್ತಿಂತ ಪ್ರತಿಯೊಬ್ಬರು ಸಹಿತ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ರಾಜ್ಯ ರಾಷ್ಟ್ರ ಗುರುತಿಸುವಂತ ವ್ಯಕ್ತಿಗಳಾಗಿದ್ದಾರೆ. ಇಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಬರೋಕ್ಕಿಂತ ಮುಂಚೆನೇ ಇಲ್ಲಿ ಮಿನಿಸ್ಟರ್ ಆದಂತ ವ್ಯಕ್ತಿಗಳು ಇಲ್ಲ ಇದ್ದಾರೆ. ಬಿ ವಿ ಭಗವಂತನವರು ಇಲ್ಲಿ DIG ಆಗಿ, DIG ಆಗಿ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರದೀಪ್ ನಾಯಕ್ ದೇವರಬಾವಿ ಮಾತನಾಡಿ, ಓರ್ವ ಸರ್ಕಾರಿ ನೌಕರರು ಎಷ್ಟೇ ಉನ್ನತ ಹುದ್ದೆಯಲ್ಲಿದ್ದರೂ ಸಾಮಾನ್ಯ ಜನರೊಂದಿಗೆ ಸ್ಪಂದಿಸಬಹುದು ಎನ್ನುವುದಕ್ಕೆ SP Narayan ಅವರು ಸಾಕ್ಷಿಯಾಗಿದ್ದಾರೆ. ಗೋಕರ್ಣ ಜನರ ಕುಡಿಯುವ ನೀರಿನ ಬವಣೆಯನ್ನ ಅತ್ಯಂತ ಸಲೀಸಾಗಿ ಬಗೆಹರಿಸಿ ಅನುಕೂಲ ಮಾಡಿದ ಶ್ರೇಯಸ್ಸು ಅವರಿಗೆ ಸಲ್ಲುತ್ತದೆ ಎಂದು ಹೇಳಿದರು.
ವಿಶೇಷವಾಗಿ ಎಂ ನಾರಾಯಣ ನಾವೇನು ಹೇಳಬೇಕಾಗಿಲ್ಲ ನಿಮಗೆ, ಯಾಕಂದ್ರೆ ಇವರು 2012ರಲ್ಲಿ ನಮ್ಮ ಭಟ್ಕಳ ವಿಭಾಗದ ಡಿವೈಎಸ್ಪಿ ಆಗಿ ಕೆಲಸ ಮಾಡ್ತಿದ್ದವರು. ನಾನು ಒಂದೊಂದು ನೆನಪು ಈ ಸಂದರ್ಭ ಬರ್ತಾ ಇದೆ. ಭಟ್ಕಳ ಡಿವೈಎಸ್ಪಿ ಆದಾಗ ಗೋಕರ್ಣ ಗ್ರಾಮ ಪಂಚಾಯತ್ನಲ್ಲಿ ರಥೋತ್ಸವ ಇತ್ತು, ಜಾತ್ರೆ. ಆ ಸಂದರ್ಭದಲ್ಲಿ ಆನಂದ್ ಅವರ ಮೇಲೆ ಒಂದು ಸಣ್ಣ ಒಂದು ನಾವು ಗೆಟ್ ಟುಗೆದರ್ ಮಾಡಿದ್ವಿ. ಆದರೆ ಅದಕ್ಕಿಂತ ಮುಖ್ಯವಾಗಿ ಅವರು ನೆನಪಾಗ್ತಾ ಇರೋದು, ಆ ಸಂದರ್ಭದಲ್ಲಿ ಅವರು ನಾನು ಗೋಕರ್ಣ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಾಗ ಅವ್ರು ಹೇಳಿದ್ರು, ಪ್ರದೀಪ್ ನಾಯ್ಕ, ನಮ್ಮ ಪೊಲೀಸ್ ಕ್ವಾರ್ಟರ್ಗೆ ಕುಡಿಯೋ ನೀರಿನ ಬಹಳ ದೊಡ್ಡ ಕೊರತೆ ಇದೆ ಅಂತ ಹೇಳಿದಾಗ ನಾನು ಹೇಳಿದೆ, ಸರ್, ನಾವು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ತಯಾರಿದ್ದೇವೆ, ಆದರೆ ಫಾರೆಸ್ಟ್ ಇಲಾಖೆಯವರು ನಮಗೆ ಸರಿಯಾಗಿ ಆಂದೆಯಿಂದ ಬಾರ್ನಳ್ಳಿ ತನಕ ಫಾರೆಸ್ಟ್ ಜಾಗದಲ್ಲಿ ಪೈಪ್ಲೈನ್ ಹಾಕಿ ಕೊಡ್ತಾ ಇಲ್ಲ. ಅದಕ್ಕೆ ನೀವು DCP ಅವರು, DFO ಉದುಪುಡಿ ಅಂತ ಇದ್ರು, ಬಹಳ ಅದ್ಭುತವಾದ ಅಧಿಕಾರಿ ಮತ್ತು ಜನಪರದ ಅಧಿಕಾರಿ, ಅವರಿಗೆ ಸ್ವಲ್ಪ ನೀವು ಹೇಳಬೇಕು ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಆಯ್ತು ನಾನು ಮಾತಾಡ್ತೀನಿ ಅಂತ. ಆದ ನಂತರ ನನಗೆ ಉದುಪುಡಿಯವರಿಗೆ ಮಾತುಕತೆ ಮಾಡಿದ್ರು, ಉದುಪುಡಿಯವರು ಒಪ್ಪಿದ್ರು. ಇವತ್ತು ಗೋಕರ್ಣ ವಾಟರ್ ಸಪ್ಲೈ ಬರಲಿಕ್ಕೆ ಮುಖ್ಯ ಕಾರಣ ಉದುಪುಡಿಯವರ ಜೊತೆಗೆ ಅವರನ್ನ ಮನವೊಲಿಸಿದ ಕಾರಣೀಕರ್ತರಾದ ನಮ್ಮ ಎಂ ನಾರಾಯಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ವೇದಿಕೆಯಲ್ಲಿ ನಿವೃತ್ತ ಪೊಲೀಸ್ ಉಪಾಧೀಕ್ಷಕರಾದ ಎನ್ಟಿಇ ಪ್ರಮೋದ್ ರಾವ್, ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್, ತದಡಿ ಮೀನುಗಾರಿಕಾ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಹೇಶ್ ಮೂಡಂಗಿ, ಗೋಕರ್ಣದ ಸಿಪಿಐ ಶ್ರೀಧರ್ ಎಸ್, ಬೆಟ್ಕುಳಿಯ ನಾಮಧಾರಿ ಸಂಘದ ಅಧ್ಯಕ್ಷರಾದ ರಾಮನಾಥ್ ನಾಯ್ಕ್, ಮಹಾಬಲೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದ ಮೋಹನ್ ನಾಯಕ್, ಆಶ್ರಯ ಫೌಂಡೇಶನ್ನ ಅಧ್ಯಕ್ಷರಾದ ರಾಜೀವ್ ಗಾಂವ್ಕರ್, ಹುಸೇನ್ ರೇಮಾನಿ, ಉದ್ಯಮಿಗಳಾದ ಗೋವಿಂದಗೌಡ, ಗಣಪತಿ ಪಟಗಾರ್, ಟ್ಯಾಕ್ಸಿ ಚಾಲಕ ಸಂಘದ ಅಧ್ಯಕ್ಷ ಅನಂತಗೌಡ, ಆಟೋ ಚಾಲಕ ಸಂಘದ ಅಧ್ಯಕ್ಷ ಗೋವಿಂದ್ ಮುಕ್ರಿ, ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅನಂತ್ ಕೌರಿ ಸೇರಿದಂತೆ ಇತರರು ಇದ್ದರು. Koojalli Times news, Kumta. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.